ಅರೆರೆ ಅವಳ ನಗುವ ನೋಡಿ ಮರೆತೆ ಜಗವ.
Hello guys, this is very random vlog. ಏನು ಗೊತ್ತಾ? See how my face looks, ಆಯಿತಾ? ಫುಲ್ ಇಲ್ಲೆಲ್ಲ ರೆಡ್ ಆಗಿದೆ ಆ್ಯಂಡ್ here. ಯಾಕೆ ಗೊತ್ತಾ? ಈಗಷ್ಟೇ ಐಬ್ರೋ ಮತ್ತು ಅಪ್ಪರ್ ಲಿಪ್ಸ್ ಮಾಡಿಸ್ಕೊಬಂದೆ. This is how it looks. ನೋಡಿ, ನನ್ನ ಸ್ಕಿನ್ ತುಂಬ like combination skin and sensitive ಆಗಿದ್ದರಿಂದ, so this is the outcome. ಇನ್ನು ಸ್ವಲ್ಪ ಹೊತ್ತು ಬೇಕು ಗೈಸ್. ಯಾ, ನಾನು ಇಷ್ಟು ವರ್ಷ ಐಬ್ರೋ ಮಾಡಿಸಿಲ್ಲ guys. This is for the second time. ಯಾಕಂದರೆ ನನಗೆ ಇಲ್ಲಿ ಹೇರ್ ಗ್ರೋತ್ ತಿನ್ನಿದೆ, ಸೊ ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೀನಿ. ಸೊ ಒಂದು 3-4 ಸಿಟ್ಟಿಂಗಲ್ಲಿ ಕರೆಕ್ಟ್ ಆಗುತ್ತೆ. ಯಾ, ಏನು ಗೊತ್ತಾ, ನಿಮ್ಗೆ ಏನಾದ್ರು ಮಾಡಿಸ್ಬೇಕಂದ್ರೆ choose a proper parlour aunty, okay? ಯಾಕಂದರೆ ಪರ್ಫೆಕ್ಟಾಗಿ ಬರಬೇಕು. ಯಾ, ನನಗೆ ಐಬ್ರೋಸ್ ಮಾಡಿಸೋದೇ ಬೇಡ ಆಗಿತ್ತು. It's naturally very good, but ನನಗೆ ಇಲ್ಲಿ ತುಂಬ ತಿನ್ನಿತ್ತು, ಸೊ ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಯಾ, ಯಾವ ಥರ ಕಾಣ್ತಿದ್ದೀನಿ ನೋಡಿ, ಇಲ್ಲೆಲ್ಲ ಒಳ್ಳೆ ಮಂಗನ ಥರ ಕಾಣ್ತಿದ್ದೀನಿ guys. I apply aloe vera gel ಏನಾದರೂ. ಈಗ ಸ್ವಲ್ಪ ಹೀಲ್ ಮಾಡೋಕ್ಕೆ ಬಿಡ್ತೀನಿ, ಈಗೇನು ಹಚ್ಚಲ್ಲ ನಾನು. Then see you guys. ಇವಾಗ ಏನೋ ಏನು ಹೇಳಬೇಕಂದ್ರೆ ಮರ್ತೋದೆ. ಹಾಂ, ನೆಟ್ ಎಕ್ಸಾಮಿಗೆ ಓದಬೇಕು ಆ್ಯಂಡ್ ಆಲ್ಸೋ ಊಟಕ್ಕೆ ಏನಾದ್ರು ಮಾಡ್ಕೊತೀನಿ. ಅಲ್ಲಿ ತನಕ ಇದೆಲ್ಲ ಕರೆಕ್ಟಾಗಿರುತ್ತೆ.
A few moments later.
Hello, this is after 2 hours. This is how my face looks. ಈ ಥರ ಕಾಣ್ತಿದೆ. ಅವಾಗೆಲ್ಲ ಫುಲ್ ಇಲ್ಲೆಲ್ಲ ರೆಡ್ ಆಗಿತ್ತಲ್ಲ ಗೈಸ್, ಈಗೆಲ್ಲ ನಾರ್ಮಲ್ ಆಗಿದೆ. ಸೊ ಜಸ್ಟ್ ಆ ಸ್ವೆಲ್ಲೆಲ್ಲ ಆಗಿತ್ತಲ್ವ, ಅದೆಲ್ಲ ಹೋಯಿತು. ಸ್ವಲ್ಪ ಸ್ಕಿನ್ನಿಗೆ ರಿಲ್ಯಾಕ್ಸ್ ಮಾಡಬೇಕು ಗೈಸ್. ಏನು ಅಪ್ಲೈ ಮಾಡಬೇಡಿ, ಜಸ್ಟ್ ಹಾಗೆ ಬಿಟ್ಬಿಡಿ. 2 ಅವರ್ಸ್ ಆದಮೇಲೆ this is how it looks. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ನಿಮ್ಮ ಐಬ್ರೋ ಆಗಲಿ, ನಿಮ್ಮ ಐಲ್ಯಾಶ್ ಆಗಲಿ, ನಿಮಗೆ ತಿಕ್ ಆಗಬೇಕು ಅಥವಾ ಡಾರ್ಕ್ ಆಗಿ ಕಾಣಬೇಕು ಅಂದರೆ, this is home remedy. ನಿಮಗೊಂದು ಟ್ರಿಕ್ ಇದೆ, okay? I come in one minute, wait. This is ಉಲ್ಟಾ ತೋರಿಸ್ತಿದ್ದೀನಿ, ಯಾಕಂದರೆ ಇಲ್ಲಿಂದ ಹೋಲ್ ಮಾಡಿದ್ದೀನಿ. This is castor oil. ನಿಮಗೆಲ್ಲ ಕಡೆ ಸಿಗುತ್ತೆ ನಾರ್ಮಲ್ ಆಗಿ. ಇದನ್ನು ಏನಿಲ್ಲ, ಸ್ವಲ್ಪ ತುಂಬ ಜಿಡ್ಡು ಇದು. So you have to apply. ನೋಡಿ, ಇಲ್ಲಿ ಕಾಣ್ತಿದೆಯಾ? ಹೀಗೆ ಅಪ್ಲೈ ಮಾಡಿ ನಿಮ್ಮ ಇಲ್ಲಿ. ಎಸ್, ಇದನ್ನು ದಿನ ರಾತ್ರಿ ಮಾಡಿ. ಯಾರ್ಯಾರಿಗೆ ಐಬ್ರೋಸೇ ಇಲ್ಲ ಅಥವಾ ತುಂಬ ಥಿನ್ನಿದೆ, ಅವರಿಗೆ ತುಂಬ ಡಾರ್ಕಾಗಿ ಬರುತ್ತೆ. Trust me, one month use ಮಾಡಿ, ನೀವೇ ಹೇಳ್ತೀರಾ ನನಗೆ. ಆಮೇಲೆ ಇಲ್ಲಿ ರೆಪ್ಪೆಗೆ ಹೀಗೆ, ಓಕೆ. ನೀವು ಈ ಥರ ಅಪ್ಲೈ ಮಾಡೋದ್ರಿಂದ ನಿಮಗೆ ನಿದ್ದೆನೂ ಚೆನ್ನಾಗಿ ಬರುತ್ತೆ ನೈಟ್. ನಂಗೆ ಯಾವಾಗ ನಿದ್ದೆ ಬರ್ತಿರಲ್ಲ, I do this.
ಓಕೆ, ರೆಪ್ಪೆನೂ ತುಂಬ ಡಾರ್ಕ್ ಆಗುತ್ತೆ. This is home remedy. ನಾನು ಯಾವತ್ತೂ ಮಾಡ್ತೀನಿ ಇದನ್ನು. ಸಿ, ಈ ಥರ ಮಾಡಿದಾಗ ನಿಮ್ಮ ಐಬ್ರೋ ತಿಕ್ಕಾಗಿ ಬರುತ್ತೆ. ಎಸ್, ಇಲ್ಲೆಲ್ಲ ಸ್ವೆಲ್ ಆಗಿತ್ತಲ್ವ, ಸ್ವಲ್ಪ ನನ್ನ ನೈಟ್ ಕ್ರೀಮ್ ಹಚ್ಕೊಳ್ಳೋಣ. ಓಕೆ, ಈಗ ರಿಮೈನಿಂಗ್ ಆಯಿಲನ್ನು, ಆಲ್ರೆಡಿ ಆಯಿಲ್ ಅಪ್ಲೈ ಮಾಡಿದ್ದೀನಿ. ನಾ 2 ಡೇಸಿಗೆ ಒಂದು ಸಲ ಆಯಿಲ್ ಅಪ್ಲೈ ಮಾಡ್ತೀನಿ, ಜಸ್ಟ್ ಇಲ್ಲಷ್ಟೇ, because I have oily scalp, already oil ಆಗಿದೆ. ಸೊ ನಾಳೆ ಹೆಡ್ ಬಾತ್ ಮಾಡಬೇಕು ನಾನು. ಸೊ ಉಳಿದಿರೋದನ್ನು ಇಲ್ಲೆಲ್ಲ ಹಚ್ಬಿಡಿ, ಸೊ that split ends ಎಲ್ಲ ಜಾಸ್ತಿ ಆಗಲ್ಲ. ಎಸ್, ಆ್ಯಸ್ ಯೂಶ್ವಲ್ ನಾನು L'Oreal Paris glowing cream night cream ಇದು. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಜಸ್ಟ್ ಇಲ್ಲೆಲ್ಲ ಆಯಿಲ್ ಅಪ್ಲೈ ಮಾಡಿದ್ದೀರಲ್ಲ, ಅಲ್ಲೆಲ್ಲ ಮಿಕ್ಸ್ ಮಾಡಬೇಡಿ. This is the best product, guys. ನಂದು ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡ್ತಿದ್ದೀರಾ, ನಾನು ಸ್ಟೋರೀಸ್ ಎಲ್ಲ ಹಾಕಿರ್ತೀನಿ, you can check. Best product ಇದು. ಸೋ ಮಚ್ ಗ್ಲೋಯಿಂಗ್ ಮತ್ತು ಮಾಯ್ಶ್ಚರೈಸ್ ಮಾಡುತ್ತೆ ಸ್ಕಿನ್ನನ್ನು. ನಿಮಗೆ ಫುಲ್ ಡ್ರೈ ಆಗಿತ್ತು ಅಂತ ಹೇಳಿ ಅಂದ್ಕೊಳ್ಳಿ, ವಿತಿನ್ ಒನ್ ನೈಟ್ ಇದು ಕ್ಯೂರ್ ಮಾಡುತ್ತೆ. ಸೊ ಗುಡ್. ಈಗ ನಾನು body wise lip balm use ಮಾಡ್ತಿದ್ದೀನಿ. Don't waste it. ಈ ಥರ ಹಚ್ಕೊಬಿಡಿ. ಯಾ, ಈ ಥರ ಕಾಣ್ತಾ ಇದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಗೊತ್ತಾ ಗೈಸ್, ಡೈಲಿ ವ್ಲಾಗ್ಸ್ ಅಲ್ವಾ, ಎನಿವೇಸ್ I tell you. ಕಾಯಿ ಕಟ್ಟಿದ್ನಲ್ಲ ಗೈಸ್, ಬೇಗ ನನ್ನ ಪೀರಿಯಡ್ಸ್ ಆಗಿಬಿಟ್ಟೆ. ಸೊ ಇನ್ನೇನು ಒಂದೇ ದಿನ ಇತ್ತು ಅಷ್ಟೇ. 29ತಿಗೆ ಬಿಚ್ಚಬೇಕಿತ್ತು ನನ್ನ ಕಾಯಿ. ಸೊ 28ತಿಗೆ ಆಗಿಬಿಟ್ಟೆ. ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೂ they have mentioned ಏನಂತ ಅಂದರೆ, ನಿಮ್ಗೆ ಯಾರಾದರೂ ಕ್ಲೋಸ್ ಇರೋರು ಅಥವಾ ನಿಮ್ಮ ಫ್ರೆಂಡ್ಸ್ ಹೋಗಿ ಬಿಡಿಸ್ಕೊಬಂದು ಅವ್ರ ಮನೆ ಸ್ವೀಟ್ ಮಾಡಿ ಎಲ್ಲರಿಗೂ ಕೊಡಬೇಕು. ಆಮೇಲೆ ನಿಮ್ಮ ಡೇಟ್ ಮುಗ್ದ ತಕ್ಷಣ, 5 ಡೇಸ್ ಆದ ತಕ್ಷಣ ನೀವು ದೇವಸ್ಥಾನಕ್ಕೆ ಹೋಗಿ 16 ಪ್ರದಕ್ಷಿಣೆ ಹೊಡೆದು ದೇವ್ರಿಗೆ ಕೈ ಮುಗೀರಿ ಅಷ್ಟೇ. ಈ ಟೈಮ್ ವರ್ಕ್ ಆಗಿಲ್ಲ ಗೈಸ್, ನೆಕ್ಸ್ಟ್ ಟೈಮ್ ಶ್ಯೂರ್ಲಿ ನಾ ಮಾಡ್ತೀನಿ. ಆದರೆ ಏನು ಗೊತ್ತಾ, ಈ ಟೈಮ್ ಸಡನ್ಲಿ ಆಗಿಬಿಡ್ತು. I don't know ಏನಕ್ಕಂತ ಹೇಳಿ. ಒಂದು 5 ಡೇಸ್ ಬೇಗನೆ ನಂಗೆ ಪೀರಿಯಡ್ಸ್ ಆಯಿತು. Yeah, this is the thing. Okay guys, very tired. ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸಿಸ್ಟಮ್ ಎಲ್ಲ ನೋಡಿ ಕಣ್ಣೆಲ್ಲ ಫುಲ್ ರೆಡ್ ಆಗಿಬಿಟ್ಟಿತ್ತು ಗೈಸ್. ಇವಾಗ ಎಣ್ಣೆ ಹಚ್ಕೊಂಡು ಸಖತ್ ನಿದ್ದೆ ಬರ್ತಾ ಇದೆ ನನಗೆ. Okay, see you tomorrow, bye.
2,000 years later.
Hello guys, ಇದೇನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿ ಅನ್ಕೊತಿದ್ರೆ, yes guys, this is next day.
ವರ್ಕಿಗೆಲ್ಲ ಹೋಗಿ ಬಂದೆ. I was feeling very good, guys. ಇವತ್ತು ನನ್ನ ಫೇವ್ರೆಟ್ ಕಲರ್ ಸ್ಯಾರಿ ಬೇರೆ ಉಟ್ಟಿದ್ದೆ, ಬ್ಲೂ ಕಲರ್. ನೀವು ನೋಡ್ಬೋದು, ರೀಲ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಕೇಳಿದ್ರ. ಆ ಸ್ಯಾರಿ ಉಟ್ಟಿದಾಗೆಲ್ಲ ನನಗೆ ಆರಾಮಿರಲ್ಲ guys. I don't know why, ಆಯಿತಾ? ವರ್ಕಲ್ಲಿ ಫುಲ್ ಆ್ಯಕ್ಟಿವ್ ಇರ್ತೀನಿ, but when I come back after the work, full fever ಇವತ್ತು. ಅದಕ್ಕೆ ಮಲ್ಕೊಬಿಟ್ಟಿದ್ದೆ. ಸೊ ಇವಾಗ ಫೀಲಿಂಗ್ ಓಕೆ ಸ್ವಲ್ಪ. ತುಂಬ ಜನ ದೃಷ್ಟಿ ಎಲ್ಲ ಅಂತಾರೆ, ಬಟ್ ನಾನು ಅಷ್ಟು ಅದ್ರ ಬಗ್ಗೆ ನಂಬಲ್ಲ. ಓಕೆ ಓಕೆ ಅಷ್ಟೇ, 50-50 ಹೇಳಿದ್ರೆ ಹ್ಞೂ ಅಂತೀನಿ ಅಷ್ಟೆ. ಓಕೆ, ಇವಾಗೇನು ಊಟ ಮಾಡಿಲ್ಲ. ಹಾಂ, ಈಗ ಮಾಡೋಷ್ಟು ಎನರ್ಜಿನೂ ಇಲ್ಲ ಗೈಸ್, ಆಗ್ತಾಯಿಲ್ಲ. ಇವತ್ತು ನೋಡಿ, ನನ್ನ ಐಬ್ರೋ ಫುಲ್ ಕ್ಲಿಯರಾಗಿ ಕಾಣುತ್ತೆ guys. This is how it looks in ನೋಡಿ. Yeah guys, you can find my clip anywhere, ಎಲ್ಲಿ ಬೇಕಿದ್ರೂ ಇರುತ್ತೆ. Yeah guys, I continue tomorrow. ಏನಾದರೂ ಇಂಟ್ರೆಸ್ಟಿಂಗ್ ಮಾಡ್ತೀನಿ ಗೈಸ್. ಓಕೆ, ಏನಾಗುತ್ತೆ ಗೊತ್ತಾ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ you'll go, you come back, you sleep, you eat, only that's it ಅಂತ ಅನಿಸುತ್ತೆ. But I am spending more time in work, ಅಂದರೆ ಕಾಲೇಜಲ್ಲೇ. So I can't do vlogs there. So ಅದಕ್ಕೋಸ್ಕರ ಈಗ ಬಂದ ತಕ್ಷಣ ಏನೋ ಇಂಟ್ರೆಸ್ಟಿಂಗ್ ರೀಲ್ಸ್ ಶೂಟ್ ಮಾಡೋದಿತ್ತು, ತುಂಬ ವರ್ಕ್ ಇತ್ತು guys, but I couldn't do anything. ಮಲ್ಕೊಬಿಡೋಣ ಅಂತ ಹೇಳಿ ಅನಿಸ್ತು. And tomorrow I have to wake up early because ನನ್ನ ಸಬ್ಜೆಕ್ಟೇ ನನ್ನ ಸ್ಟೂಡೆಂಟ್ಸ್ಗೆ ಲ್ಯಾಬ್ ಇರೋದು. So I have to go fast. Yeah, ತುಂಬ ಚೆನ್ನಾಗಿ ಮಾಡ್ತಾರಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಅವ್ರ ಎಕ್ಸಾಮ್ ಆದ ತಕ್ಷಣ ಬರುತ್ತೆ. ನಾಳೆ 31st of May. All the best for my students, ಆಯಿತಾ? ಇದೆಲ್ಲ ಅವ್ರದ್ದು ಎಕ್ಸಾಮ್ ಮುಗ್ದಿರುತ್ತೆ ಗೈಸ್, ಅದಾದಮೇಲೆ ಬರುತ್ತೆ. ಬಟ್ ಬಿಫೋರ್ ಥಿಯರಿ ಬರುತ್ತೆ. ಯಾ, ನಾಳೆ ಅವ್ರಿಗೆ practicals. All the best. Yeah guys, ನಾಳೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ಏನಾದರೂ interesting. Okay, I will make interesting vlogs to watch. Yeah.
One eternity later.
Hello guys, this is first ಅಲ್ವಾ, 1st of June ಇವತ್ತು. ಸೊ ಸಂಡೇ. ಏನು ಗೊತ್ತಾ guys, sudden it's a plan ಅಂದರೆ ದೇವಸ್ಥಾನಕ್ಕೆ ಹೋಗೋದು. Yeah, we are ready. Spoorthi is here today. We all are going, yeah, on the way to Kabbalamma ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ಫುಲ್ ವ್ಲಾಗ್ ಇನ್ನೊಂದು ವ್ಲಾಗಲ್ಲಿ ಬರುತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Okay, hope you see that. ಹೇಳು ಏನಾದರೂ. ಓಕೆ, ಬಾಯ್.
ತುಂಬಾ ಚೆನ್ನಾಗಿ ಕಾಣ್ತಿದ್ದಾಳೆ ಅವಳು, ನೋಡಿದ್ರೆ ನಂಗೆ ಮತ್ತೆ ಬರುತ್ತೆ.
Congratulation brother, congratulation.
ಈ ಥರ ಗರ್ಲ್ಸ್ ಬಾಯ್ಸ್ ಫ್ಲರ್ಟ್ ಮಾಡಿದ್ರೆ. ಓಕೆ ಬಾಯ್, ತಪ್ಪು ತಿಳ್ಕೊಬೇಡಿ ಗೈಸ್, ಬಾಯ್.
ಇದು ಆಕ್ಚುಲಿ ಚೆನ್ನಾಗಿರೋ.
Hello guys, this is next day. ಇವಾಗ ವರ್ಕ್ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬಂದು ಇವತ್ತು ಬಿಚ್ಚಲೆ ಗೈಸ್. ಇವಾಗ ನಾನು ಎಗ್ ರೈಸ್ ಆ್ಯಂಡ್ ಕಬಾಬ್ ತಿಂತಾ ಇದ್ದೀನಿ ಗೈಸ್. 20 ದಿನದ ಮೇಲೆ ಇವತ್ತು ತಿಂತಾ ಇದ್ದೀನಿ. ಹೇಗಿದೆ ಟೇಸ್ಟ್ ಅಂತ ನೋಡೋಣ. ಓಕೆ ಓಕೆ, not bad, ಚೆನ್ನಾಗಿದೆ. ಇವಾಗ ಕಬಾಬ್ ತೋರ್ಸು. ಕಬಾಬ್ ತಿಂತಾ ಇದ್ದೀನಿ. ನೆಮ್ಮದಿ. ಚೆನ್ನಾಗಿದೆ ಗೈಸ್. ಇಷ್ಟು ದಿನದ ಮೇಲೆ ಕಬಾಬ್ ತಿಂತಾ ಇದ್ದೀನಿ. ಲೊಕೇಶನ್ ಬಂದು ಹನುಮಂತ ನಗರ್ ಪೊಲೀಸ್ ಸ್ಟೇಷನ್ ಹತ್ರ ನಿಯರ್, ಇಲ್ಲೇ ಸ್ಟ್ರೀಟಲ್ಲಿದೆ. ಚೆನ್ನಾಗಿದೆ ಗೈಸ್. ನನಗೆ ಸ್ವಲ್ಪ ಏನೇ ಹೇಳಿ, ರೋಡ್ ಸೈಡ್ ಎಗ್ ರೈಸ್ ತಿನ್ನೋಕ್ಕೆ ತುಂಬ ಮಜಾ ಬರುತ್ತೆ, ತುಂಬ ಚೆನ್ನಾಗಿದೆ actually. Okay bye, see you later, bye guys. ಇವಾಗ ಊಟ ಆಯಿತು. ಚಾಕ್ಲೇಟ್ ಟ್ರಫಲ್ ಕೇಕ್ ತಿನ್ಬೇಕಂತ ಅನಿಸ್ತಾ ಇತ್ತು. ಸೊ ಚಾಕ್ಲೇಟ್ ಟ್ರಫಲ್ ಕೇಕನ್ನು ಆರ್ಡ್ರ್ ಮಾಡಿದ್ದೀನಿ. ಎಸ್, ವೆಯ್ಟ್ ಮಾಡ್ತಾ ಇದ್ದೀನಿ ಗೈಸ್. ನಾನು ಕೆಲಸದಿಂದ ಇನ್ನೂ ರೂಮಿಗೆ ಹೋಗಿಲ್ಲ. I am here only, I in sorry. Okay, ಅದನ್ನು ತಿನ್ನೋಣ. ತುಂಬ ದಿನ ಆಯಿತು ಗೈಸ್. ಇವಾಗ ಏನೂ ಇಲ್ಲ, I can eat everything whatever I want. ಕೊಡು. ಎಸ್, ಟಡನ್ ಟಡನ್. ಇಟ್ಕೊ ಒಂಚೂರು. Thank you. ಅಬ್ಬಾ, 20 ದಿನದ ಮೇಲೆ ಚೆನ್ನಾಗಿದೆ guys. Okay, so vlog end ಮಾಡ್ಬೇಕು ಕೊಡು. Guys, here I end my vlog. Don't forget to like, share and comment Sushma Pawar YouTube channel. ಇದೇ ಥರ ಡೈಲಿ ವ್ಲಾಗ್ಸಿಗೆ ನನ್ನನ್ನು ಫಾಲೋ ಮಾಡಿ. Okay, bye.